ಎಲ್ಲರಿಗೂ ನಮಸ್ಕಾರ. ಜ್ಞಾನದ ಬೆಳಕನ್ನು ನೀಡುವ, ಜೀವನದ ದಾರಿಯನ್ನು ಬೆಳಗುವ ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮ ಅನಂತ ನಮನಗಳು. ಜೀವನದ ಸತ್ಯಗಳನ್ನು ಸರಳವಾಗಿ ತಿಳಿಸಿದ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ಉಪದೇಶಗಳು ಇಂದಿಗೂ ನಮಗೆ ಮಾರ್ಗದರ್ಶನ ನೀಡುತ್ತಿವೆ. ಇಂದು ನಾವು ಶ್ರೀಕೃಷ್ಣ ಪರಮಾತ್ಮನು ಹಿಂದಿನದರ ಬಗ್ಗೆ ಮತ್ತು ನಾಳೆಯ ಬಗ್ಗೆ ತಿಳಿಸಿದ ಒಂದು ಮಹತ್ವದ ಸಂದೇಶದ ಕುರಿತು ಮಾತನಾಡಲಿದ್ದೇವೆ. ಬಹಳಷ್ಟು ಜನ ನಾಳೆಯ ಚಿಂತೆಯಲ್ಲಿ ತಮ್ಮ ಇಂದಿನ ಕ್ಷಣಗಳನ್ನು ಕಳೆದುಕೊಳ್ಳುತ್ತಾರೆ. ನಾಳೆ ಬಂದಾಗ ನೋಡೋಣ, ಮುಂದೆ ಸಮಯ ಸಿಕ್ಕಾಗ ಮಾಡೋಣ ಎಂದು ಮುಂದೂಡುತ್ತಲೇ ಇರುತ್ತಾರೆ. ಆದರೆ ವಾಸ್ತವವಾಗಿ ನಾಳೆ ಎಂಬುದು ಎಂದಿಗೂ ಬರುವುದಿಲ್ಲ. ಸ್ವಲ್ಪ ಯೋಚಿಸಿ ನೋಡಿ, ನೀವು ಎಷ್ಟು ನಾಳೆಗಳನ್ನು ಕಳೆದುಕೊಂಡಿದ್ದೀರಿ? ನೀವು ಏನನ್ನಾದರೂ ಮಾಡಲು ಯೋಜಿಸಿರಬಹುದು, ಆದರೆ ಅದು ಎಂದಿಗೂ ಕಾರ್ಯರೂಪಕ್ಕೆ ಬರಲಿಲ್ಲ. ಏಕೆಂದರೆ ನೀವು ಬದುಕುತ್ತಿರುವುದು ಈಗಿನ ಕ್ಷಣದಲ್ಲಿ ಮಾತ್ರ. ನಾಳೆ ಎಂಬುದು ಕೇವಲ ಒಂದು ಕಲ್ಪನೆ, ಒಂದು ಭರವಸೆ ಅಷ್ಟೇ. ಅದು ಎಂದಿಗೂ ವರ್ತಮಾನವಾಗುವುದಿಲ್ಲ. ನಾವು ಇಂದು ಮಾಡುವ ಕೆಲಸಗಳೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಇಂದಿನ ನಿರ್ಲಕ್ಷ್ಯ ನಾಳೆಯ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ನಾವು ಹೆಚ್ಚಾಗಿ ಹಿಂದಿನ ನೆನಪುಗಳಲ್ಲಿಯೂ ಕಳೆದು ಹೋಗುತ್ತೇವೆ. ಆಗಿನ ತಪ್ಪುಗಳು, ನೋವುಗಳು, ಸೋಲುಗಳು ನಮ್ಮನ್ನು ಕಾಡುತ್ತಲೇ ಇರುತ್ತವೆ. ಆ ಗತಕಾಲದ ಭಾರವನ್ನು ಹೊತ್ತುಕೊಂಡು ನಾವು ನಮ್ಮ ಇಂದಿನ ಸಂತೋಷವನ್ನು ಕಳೆದುಕೊಳ್ಳುತ್ತೇವೆ. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ಹಿಂದಿನದನ್ನು ಮರೆತುಬಿಡಿ, ಅದರಿಂದ ಪಾಠ ಕಲಿಯಿರಿ, ಆದರೆ ಅದರಲ್ಲಿ ಸಿಲುಕಿ ಹಾಕಿಕೊಳ್ಳಬೇಡಿ. ಹೋದ ಕಾಲ ಮತ್ತೆ ಬರುವುದಿಲ್ಲ. ಗಮನಿಸಿ, ನಿಮ್ಮ ಕೈಯಲ್ಲಿ ಇರುವುದು ಕೇವಲ ಈ ಕ್ಷಣ. ನೀವು ಉಸಿರಾಡುತ್ತಿರುವುದು ಈಗ. ನೀವು ಯೋಚಿಸುತ್ತಿರುವುದು ಈಗ. ನೀವು ಏನನ್ನಾದರೂ ಸಾಧಿಸುವುದಿದ್ದರೆ ಅದು ಈಗಲೇ. ಭವಿಷ್ಯದ ಕನಸುಗಳನ್ನು ಕಾಣುವುದು ಒಳ್ಳೆಯದು, ಆದರೆ ಆ ಕನಸುಗಳನ್ನು ನನಸಾಗಿಸಲು ನೀವು ಕೆಲಸ ಮಾಡಬೇಕಾಗಿರುವುದು ಇಂದೇ. ನಾಳೆಗಾಗಿ ಕಾಯುತ್ತಾ ಕೂರಬೇಡಿ, ಆ ನಾಳೆ ಎಂದಿಗೂ ನಿಮ್ಮ ಕೈಗೆ ಸಿಗುವುದಿಲ್ಲ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಕರ್ಮದ ಮಹತ್ವದ ಬಗ್ಗೆ ಹೇಳುತ್ತಾನೆ. ನಿಮ್ಮ ಕರ್ಮವನ್ನು ಮಾಡಿ, ಫಲದ ಬಗ್ಗೆ ಚಿಂತಿಸಬೇಡಿ. ಇದರರ್ಥ ನಾವು ನಮ್ಮ ಇಂದಿನ ಕರ್ತವ್ಯಗಳ ಮೇಲೆ ಗಮನ ಕೇಂದ್ರೀಕರಿಸಬೇಕು. ನಾವು ಮಾಡುವ ಪ್ರತಿಯೊಂದು ಸಣ್ಣ ಕೆಲಸವೂ ಮುಖ್ಯವಾದುದು. ಅದನ್ನು ಶ್ರದ್ಧೆಯಿಂದ ಮಾಡಿದರೆ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ನಾಳೆಯ ಫಲದ ಬಗ್ಗೆ ಚಿಂತಿಸುತ್ತಾ ಇಂದು ಕೆಲಸ ಮಾಡುವುದನ್ನು ಮರೆತರೆ ನಾವು ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ.
ಹಾಗಾಗಿ ಪ್ರಿಯ ವೀಕ್ಷಕರೇ, ಶ್ರೀಕೃಷ್ಣ ಪರಮಾತ್ಮನ ಈ ಅಮೂಲ್ಯವಾದ ಸಂದೇಶವನ್ನು ನೆನಪಿಡಿ. ನಾಳೆ ಎಂಬುದು ಕೇವಲ ಒಂದು ಭ್ರಮೆ. ನಿಮ್ಮ ಜೀವನ ನಿಜವಾಗಿರುವುದು ಈಗಿನ ಕ್ಷಣದಲ್ಲಿ. ನಿಮ್ಮ ಹಿಂದಿನ ತಪ್ಪುಗಳನ್ನು ಮರೆತು, ಭವಿಷ್ಯದ ಚಿಂತೆಯನ್ನು ಬಿಟ್ಟು ವರ್ತಮಾನದಲ್ಲಿ ಬದುಕಲು ಕಲಿಯಿರಿ. ಪ್ರತಿ ಕ್ಷಣವನ್ನು ಆನಂದಿಸಿ. ನಿಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ನಿರ್ವಹಿಸಿ. ಆಗ ನಿಮ್ಮ ಜೀವನ ಖಂಡಿತವಾಗಿಯೂ ಸಂತೋಷ ಮತ್ತು ನೆಮ್ಮದಿಯಿಂದ ಕೂಡಿರುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.